ಹಾಯ್, ಎಲ್ಲರೂ ಹೇಗಿದ್ದೀರಾ? ನಾವಿವತ್ತು ಸೊಲ್ಲಾಪುರಿಂದ ತುಳಜಾಪುರ್ ಭವಾನಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ನನ್ನ ಪ್ರೀವಿಯಸ್ ವಿಡಿಯೋಲಿ ನಾನು ಹುಬ್ಳಿಯಿಂದ ಸೊಲ್ಲಾಪುರ್ ಹೇಗೆ ರೀಚ್ ಆದ್ವಿ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಒಂದ್ಸರಿ ಚೆಕ್ ಮಾಡಿ. ಸೊಲ್ಲಾಪುರಿಂದ ತುಳಜಾಪುರ್ ಬಂದ್ಬಿಟ್ಟು ಫಾರ್ಟಿ ಫೈವ್ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ಇವಾಗ ದೇವಸ್ಥಾನಕ್ಕೆ ರೀಚ್ ಆಗಿದ್ದಾಯಿತು. ಪಾರ್ಕಿಂಗ್ ಬಂದು ದೇವಸ್ಥಾನದ ಹತ್ರನೇ ಸಿಗಲ್ಲ. ದೇವಸ್ಥಾನದಿಂದ ಒಂದು ಸ್ವಲ್ಪ ಡಿಸ್ಟೆನ್ಸ್ ಅಂದರೆ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಕಾರ್ನ ನಿಲ್ಲಿಸ್ಬೇಕಾಗತ್ತೆ. ಪಾರ್ಕಿಂಗ್ ಫೀ ಅಂತ ಐವತ್ತು ರೂಪಾಯಿ ಕಲೆಕ್ಟ್ ಮಾಡಿದ್ರು. ಆ್ಯಂಡ್ ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ, ಹೀಗಾಗಿ ಕಾರ್ ಪಾರ್ಕಿಂಗ್ ಅಲೋ ಇರಲ್ಲ. ಆ್ಯಂಡ್ ಕಾಲ್ನಡಿಗೆಯಲ್ಲೇ ನಾವು ದೇವಸ್ಥಾನದವರೆಗೂ ಹೋಗ್ಬೋದು. ವಾಕಬಲ್ ಡಿಸ್ಟೆನ್ಸೇ ಇದೆ, ತುಂಬ ದೂರ ಏನಿಲ್ಲ. ನಾವು ಸೊಲ್ಲಾಪುರ್ನ ಸ್ಟಾರ್ಟ್ ಮಾಡಿದಾಗ ಏಳುವರೆ ಆಗಿತ್ತು. ಇಲ್ಲಿ ರೀಚ್ ಆಗೋ ಅಷ್ಟೊತ್ತಿಗೆ ಎಂಟು ಕಾಲಾಗಿದೆ. ಈ ಟೌನ್ ಬಂದು ನ್ಯಾಷನಲ್ ಹೈವೇಗೆನೆ ಹೊಂದ್ಕೊಂಡಿರೋದ್ರಿಂದ ಬೈ ರೋಡ್ ನಾವು ಈಸಿಯಾಗಿ ಬರ್ಬೋದು. ಹಾಗೆ ಟ್ರೈನ್ ಫೆಸಿಲಿಟಿ ಕೂಡ ಇದೆ, ಬೈ ಏರ್ ಕೂಡ ಬರ್ಬೋದು. ನಿಯರೆಸ್ಟ್ ಏರ್ಪೋರ್ಟ್ಸ್ ಅಂದರೆ ಹೈದ್ರಾಬಾದ್, ಪುಣೆ ಮತ್ತು ಹುಬ್ಳಿ ಆಗುತ್ತೆ. ಆ್ಯಂಡ್ ಸ್ಟೇಗೆ ಬಂದು ನೀವು ಸೊಲ್ಲಾಪುರಲ್ಲೂ ಸ್ಟೇ ಆಗ್ಬೋದು, ತುಳಜಾಪುರಲ್ಲಿ ಕೂಡ ಸಿಗುತ್ತೆ. ಆ್ಯಂಡ್ ದೇವಸ್ಥಾನದ ಎಂಟ್ರೆನ್ಸ್ ಹತ್ರನೇ ಈ ರೀತಿ ಅಕ್ಕಪಕ್ಕ ಸಾಕಷ್ಟು ಅಂಗಡಿಗಳಿದೆ. ಇಲ್ಲಿ ದೇವರಿಗೆ ಉಡಿ ತುಂಬಿಸುವ ಎಲ್ಲ ಥರದ ಸಾಮಗ್ರಿಗಳು ಸಿಗುತ್ತೆ, ಪೂಜಾ ಐಟಮ್ ಸಿಗುತ್ತೆ. ನಾವು ದೇವ್ರ ದರ್ಶನಕ್ಕೆ ಹೋಗಬೇಕಾದ್ರೆ ಏನೇನು ಬೇಕಲ್ಲ ಅದೆಲ್ಲ ಇಲ್ಲೇ ಈಸಿಯಾಗಿ ಸಿಗುತ್ತೆ. ಇನ್ನು ಸ್ಲಿಪ್ಪರ್ಸ್ ಬಿಡೋದಕ್ಕೆ ಅಂತಾನೆ ದೇವಸ್ಥಾನದ ಕಡೆಯಿಂದ ವ್ಯವಸ್ಥೆ ಇದೆ. ಒಂದು ಕೌಂಟರ್ ಥರ ಮಾಡಿದ್ದಾರೆ. ಅಲ್ಲಿ ಯಾವುದೇ ರೀತಿ ಚಾರ್ಜಸ್ನ ತಗೊಳ್ಳೋದಿಲ್ಲ. ನಮ್ಮ ಸ್ಲಿಪ್ಪರ್ಸ್ನ ಆರಾಮಾಗಿ ಬಿಟ್ಟು ಹೋಗ್ಬೋದು, ಸೇಫ್ ಆಗಿರುತ್ತೆ. ಈಗ ಏನು ಕಾಣಿಸ್ತಾ ಇದೆಯಲ್ಲ, ಇದು ಬಂದು ದೇವಸ್ಥಾನದ ಎಂಟ್ರೆನ್ಸ್. ಇದಕ್ಕೆ ಶಹಜಿ ಮಹದ್ವಾರ್ ಅಂತ ಕರೀತಾರೆ. ಶಹಜಿ ಅಂದರೆ ಶಿವಾಜಿ ಅವರ ತಂದೆ ಹೆಸರು. ಇನ್ನು ಈ ದೇವಸ್ಥಾನದ ಎಂಟ್ರೆನ್ಸೇ ಒಳ್ಳೆ ಕೋಟೆ ಥರ ಕಾಣಿಸುತ್ತೆ. ಇನ್ನು ಎಂಟ್ರೆನ್ಸ್ ಹತ್ರನೇ ಈ ರೀತಿ ಗೊಂಬೆಗಳನ್ನ ಹಿಡ್ಕೊಂಡು ಕೂತಿರ್ತಾರೆ. ಕೆಲವೊಬ್ರು ಹೇಳಿದ್ರು ಇದು ಅಂಬಾಭವಾನಿ ದೇವ್ರು ಅಂತ, ಇನ್ನು ಕೆಲವೊಬ್ರು ಹೇಳಿದ್ರು ಅಂಬಾಭವಾನಿ ದೇವ್ರ ಮಗು ಅಂತ. ಅವ್ರ ಹತ್ರ ಬುಟ್ಟಿ ಕೂಡ ಇಟ್ಕೊಂಡಿರ್ತಾರೆ. ಆ ಬುಟ್ಟಿಯಲ್ಲಿ ಭಕ್ತಾದಿಗಳು ತಮ್ಮ ಹರಕೆನ ಸಲ್ಲಿಸ್ತಾರೆ. ಮನೆಯಿಂದ ಮಾಡ್ಕೊಂಡ್ ಬಂದಿರೋ ಅಡ್ಗೆನ ಕೊಡ್ತಾರೆ, ಇಲ್ಲ ಹಿಟ್ಟು, ಅಕ್ಕಿ, ಬೇಳೆ, ಬೆಲ್ಲ ಈ ರೀತಿ ಕೊಡ್ತಾರೆ.
ಈಗ ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ದೇವಸ್ಥಾನ ಒಳಗಡೆ ಹೋಗ್ಬೇಕಾದ್ರೆ ತುಂಬಾನೇ ಕೆಳಗೆ ಇದೆ ಅಂತ ಅನ್ಸುತ್ತೆ. ಈ ರೀತಿ ಯಾಕಿದೆ ಅಂತ ನಾನು ಹೇಳ್ತೀನಿ. ಇವಾಗೇನು ಕಾಣಿಸ್ತಾ ಇದೆಯಲ್ಲ, ಇದು ಕಲ್ಯಾಣಿ. ಇದೇ ರೀತಿ ನಾಲ್ಕು ಕಲ್ಯಾಣಿಗಳಿದೆ. ಈ ಕಲ್ಯಾಣಿಗಳಲ್ಲಿ ಸ್ನಾನ ಮಾಡೋದ್ರಿಂದ ನಮ್ಮ ಪಾಪಗಳು ಕಳೆಯುತ್ತದೆ ಅನ್ನೋದು ನಂಬಿಕೆ. ಇನ್ನು ಈ ದೇವಸ್ಥಾನ ಕೋಟೆ ಥರ ಯಾಕಿದೆ ಅಂದರೆ ತುಂಬಾನೇ ಯುದ್ಧಗಳು ನಡೀತಾ ಇತ್ತು ಆವಾಗ. ಹೀಗಾಗಿ ದೇವಸ್ಥಾನಕ್ಕೆ ಅಥವಾ ತಾಯಿಯ ವಿಗ್ರಹಕ್ಕೆ ಯಾವುದೇ ರೀತಿ ಹಾನಿ ಆಗಬಾರ್ದು ಅಂತ ಈ ರೀತಿ ಭದ್ರತೆ ದೃಷ್ಟಿಯಲ್ಲಿ ಕೋಟೆ ಥರ ಕಟ್ಟಿರೋದು. ನಿಜವಾಗ್ಲೂ ಕೋಟೆಯಲ್ಲೇ ಇದೀವೇನೋ ಅನ್ನೋ ಥರ ಫೀಲ್ ಬರುತ್ತೆ, ಅಷ್ಟು ಬ್ಯೂಟಿಫುಲ್ ಆಗಿದೆ. ಒಂದ್ಸರಿ ಅಟ್ಲೀಸ್ಟ್ ಈ ದೇವಸ್ಥಾನನ ಎಲ್ಲರೂ ನೋಡಲೇಬೇಕು, ಅಷ್ಟೊಂದು ಚೆನ್ನಾಗಿದೆ. ದೇವಸ್ಥಾನದ ಒಳಗಡೆ ಪಾಸಿಟಿವ್ ವೈಬ್ಸ್ನ ನೀವು ಫೀಲ್ ಮಾಡ್ಕೋಬೋದು. ಇನ್ನು ದೇವಿಯ ದರ್ಶನದ ಮೊದಲು ಗಣೇಶನ ದರ್ಶನ ತಗೊಳ್ಳೋದು ಇಲ್ಲಿ ಪದ್ಧತಿ. ಈ ದೇವರ ವಿಶೇಷತೆ ಏನಂದರೆ ಬಲಗಡೆ ಸೊಂಡಿಲಿರೋದು. ಹೀಗಾಗಿ ಇದು ತುಂಬಾನೇ ಪವರ್ಫುಲ್ ಅಂತ ನಂಬ್ತಾರೆ. ಮನೆಯಲ್ಲೇ ದೇವ್ರಿಗೆ ಅಂತ ಹೋಳಿಗೆನ ಮಾಡ್ಕೊಂಡು ತಗೊಂಡ್ ಬರ್ತಾರೆ. ಸಪೋಸ್ ಆಗ್ಲಿಲ್ಲ ಅಂದ್ರೆ ಈ ರೀತಿ ಬೇಳೆ, ಬೆಲ್ಲ, ಹಿಟ್ಟು ಎಲ್ಲ ತಗೊಂಡ್ ಬಂದು ಕೊಡ್ತಾರೆ. ಇನ್ನು ಗಣೇಶನ ದರ್ಶನ ತಗೊಂಡದ್ದಾಯ್ತು. ಇವಾಗ ಭವಾನಿ ತಾಯಿಯ ದರ್ಶನ ತಗೊಳ್ಳೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ನಾನಂತೂ ಇಷ್ಟೊಂದು ಕ್ರೌಡ್ನ ನೋಡೇ ಇರಲಿಲ್ಲ. ನನಗೆ ವಿಡಿಯೋ ಕೂಡ ಸರಿಯಾಗಿ ಮಾಡ್ಕೊಳಕ್ಕಾಗ್ತಾ ಇರಲಿಲ್ಲ, ಅಷ್ಟೊಂದು ಕ್ರೌಡ್ ಇತ್ತು. ಮಹಾರಾಷ್ಟ್ರದಲ್ಲಿರೋ ಪ್ರತಿಯೊಬ್ಬರು ಕೂಡ ಈ ದೇವಿಗೆ ನಡ್ಕೊಳ್ತಾರೆ. ಹಾಗೆ ಅಕ್ಕಪಕ್ಕ ರಾಜ್ಯದಿಂದ ಕೂಡ ಈ ದೇವಸ್ಥಾನಕ್ಕೆ ಬರ್ತಾರೆ. ಹೀಗಾಗಿ ಪ್ರತಿನಿತ್ಯ ಇದೇ ರೀತಿ ಕ್ರೌಡ್ ಇರುತ್ತೆ. ಇಲ್ಲಿ ಎರಡು ಥರ ದರ್ಶನದ ಅವಕಾಶ ಇದೆ, ಮುಖ ದರ್ಶನ್ ಮತ್ತು ಧರ್ಮ ದರ್ಶನ್ ಅಂತ. ಧರ್ಮ ದರ್ಶನ ಅಂದರೆ ಸ್ವಲ್ಪ ಹತ್ರದಿಂದ ತಾಯಿನ ನೋಡ್ಬೋದು. ಮುಖ ದರ್ಶನ ಅಂದರೆ ಕೇವಲ ಮುಖ ಮಾತ್ರ ಕಾಣಿಸುತ್ತೆ, ಇಲ್ಲ ಸ್ವಲ್ಪ ದೂರದಿಂದ ಕಾಣಿಸುತ್ತೆ. ಆ್ಯಂಡ್ ಯಾವುದೇ ಕ್ಯೂ ಆಗಿರಲಿ ಸ್ವಲ್ಪ ಜಾಸ್ತಿ ಹೊತ್ತೇ ಕಾಯಬೇಕಾಗುತ್ತೆ. ಸ್ಪೆಷಲಿ ಧರ್ಮ ದರ್ಶನ್ ಬಂದು ಒಂದು ನಾಲ್ಕು ನಾಲ್ಕೂವರೆ ಅವರ್ ಆದರೂ ಆಗೇ ಆಗುತ್ತೆ. ಮುಖ ದರ್ಶನ್ ಒಂದೂವರೆ ಅವರಿಂದ ಎರಡು ಅವರ್ ಒಳಗಡೆ ಮುಗಿಯುತ್ತೆ. ಆ್ಯಂಡ್ ಶುಕ್ರವಾರ ಎಲ್ಲ ಸ್ವಲ್ಪ ಜಾಸ್ತಿನೇ ರಶ್ ಇರುತ್ತೆ. ಆ್ಯಂಡ್ ಇಲ್ಲೆಲ್ಲ ಕಡೆ ಕನ್ನಡದಲ್ಲಿ ಕೂಡ ಸೈನ್ ಬೋರ್ಡ್ಸ್ ಹಾಕಿದ್ದಾರೆ, ಅದೊಂದು ವಿಶೇಷತೆ. ಯಾಕಂದರೆ ಕರ್ನಾಟಕದಿಂದ ಕೂಡ ಇಲ್ಲಿ ಭಕ್ತಾದಿಗಳು ಬಂದೇ ಬರ್ತಾರೆ. ಹೀಗಾಗಿ ಕ್ಯೂ ಇರೋ ಕಡೆ ಎಲ್ಲ ಕೂಲರ್ ವ್ಯವಸ್ಥೆ ಇದೆ, ಹೀಗಾಗಿ ಅಷ್ಟೊಂದು ಸುಸ್ತು ಅಥವಾ ಆಯಾಸ ಆಗೋದಿಲ್ಲ. ಆ್ಯಂಡ್ ಇವಾಗ ನಾವು ಗರ್ಭಗುಡಿ ಎಂಟರ್ ಆಗ್ತಾ ಇದೀವಿ. ಇಲ್ಲಿವರೆಗೂ ಕ್ಯಾಮ್ರಾ ಅಲೋ ಇತ್ತು, ಒಳಗಡೆ ಕ್ಯಾಮ್ರಾ ಅಲೋ ಇರಲ್ಲ. ಇನ್ನು ದರ್ಶನ ಮುಗಿದ್ಮೇಲೆ ಹೊರಗಡೆ ಬಂದ್ಬಿಟ್ಟು ಈ ರೀತಿ ಆರತಿನ ಮಾಡ್ಬೋದು.
ಇನ್ನು ಇದು ಬಂದು ಗೋಂದಲ ತೆಗೆಯೋ ಸ್ಥಳ. ಹೊಸದಾಗಿ ಮದ್ವೆ ಆಗ್ತಾ ಇರ್ಬೇಕಾದ್ರೆ ಅಥವಾ ಮದ್ವೆ ಆದ್ಮೇಲೆ ಇಲ್ಲಿ ಬರ್ತಾರೆ.
ಭಾರತದಲ್ಲಿ ಐವತ್ತೊಂದು ಶಕ್ತಿ ಪೀಠ ಇದೆ. ಅದರಲ್ಲಿ ತುಳಜಾಪುರ ಭವಾನಿ ದೇವಸ್ಥಾನ ಕೂಡ ಒಂದು.
ಈ ದೇವಸ್ಥಾನದ ಆವರಣದಲ್ಲಿ ಮಹಾರಾಜ ಶಿವಾಜಿ ಅವರು ಓಡಾಡಿದ್ದಾರೆ. ಅವರು one of the great emperor. ಆ ದೇವಸ್ಥಾನದಲ್ಲಿ ಇವತ್ತು ನಾನು ಕೂಡ ಇರೋದು ನನಗೂ ಹೆಮ್ಮೆ ಅನಿಸ್ತಾ ಇದೆ.
ಇನ್ನು ಎಕ್ಸಿಟ್ ಹತ್ರ ಕಾಣಿಸ್ತಾ ಇರೋ ಈ ದ್ವಾರಕ್ಕೆ ರಾಜ್ಮಾತಾ ಜೀಜಾವು ಮಹಾದ್ವಾರ ಅಂತ ಕರೀತಾರೆ.
ಡೈರೆಕ್ಟ್ ಆಗಿ ದೇವರ ದರ್ಶನ ಮಾಡಿಸ್ತೀವಿ ಅಂತ ಹೇಳಿ ತುಂಬಾ ಜನ ಸ್ಕ್ಯಾಮ್ ಮಾಡ್ತಾ ಇರ್ತಾರೆ. ಹೀಗಾಗಿ ಎಚ್ಚರದಿಂದ ಇರೋದು ಒಳ್ಳೇದು. ಇನ್ನು ಇಲ್ಲಿ ಒಂದು ಚಿಂತಾಮಣಿ ಕಲ್ಲಂತ ಕೂಡ ಇದೆ. ಅಲ್ಲಿ ಸ್ವತಃ ದೇವಿನೇ ಆಶೀರ್ವಾದ ಕೊಟ್ಟಿರುವಂತ ಕಲ್ಲು. ಆ, ಪ್ರತಿ ಸರಿ ಮಹಾರಾಜರು ಹೊರಗಡೆ ಯುದ್ಧಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಬಂದು ಪ್ರಶ್ನೆ ಕೇಳ್ತಾ ಇದ್ರು ಅಂತ ಹೇಳ್ತಾರೆ. ಮಹಾರಾಜ ಶಿವಾಜಿಯವರಿಗೆ ತಾಯಿಯ ದರ್ಶನವಾಗುತ್ತದೆ. ಜಗದಂಬೆಯು ಶಿವಾಜಿಯವರಿಗೆ ಖಡ್ಗವನ್ನು ನೀಡಿ ಯಾರೆಲ್ಲ ಧರ್ಮದ ವಿರುದ್ಧ ನಡೆದುಕೊಳ್ತಾರೆ ಅವರ ಜೊತೆ ಯುದ್ಧ ಮಾಡಲೆಂದೇ ಈ ಖಡ್ಗವನ್ನು ಕೊಟ್ಟಿದ್ದಾಳೆ ಎಂದು ಇಲ್ಲಿ ಜನರ ನಂಬಿಕೆ. ಈ ವರದಾನದ ಖಡ್ಗವನ್ನು ಮರಾಠರು ತಮ್ಮ ಹೆಮ್ಮೆ ಎಂದು ಭಾವಿಸುತ್ತಾರೆ. ಹಾಗೆ ಇದನ್ನು ಜಗದಂಬೆಯ ಖಡ್ಗ ಅಂತ ಕೂಡ ಕರೀತಾರೆ. ಗರ್ಭಗುಡಿಯೊಳಗಡೆ ದೇವರ ದರ್ಶನ ತಗೊಂಡಾಗ ಮ್ಯಾಜಿಕಲ್ ಮೂಮೆಂಟ್ ಅಂತ ಅನ್ಸುತ್ತೆ. ಅಷ್ಟು ಬ್ಯೂಟಿಫುಲ್ ಆಗಿರೋ ವಿಗ್ರಹ ಇದು.
ಇನ್ನು ಗರ್ಭಗುಡಿ ಒಳಗಡೆ ಕ್ಯಾಮ್ರಾ ಅಲೋ ಇರಲ್ಲ, ಹೀಗಾಗಿ ಹೊರಗಡೆ ಹಾಕಿರುವ ಫೋಟೋದ ಮೂಲಕ ನಾನು ನಿಮಗೆಲ್ಲ ತಾಯಿಯನ್ನು ತೋರಿಸ್ತಾ ಇದ್ದೀನಿ.
ತಾಯಿ ಜಗದಂಬ ನಮಗೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಜೈ ಭವಾನಿ, ಜೈ ಶಿವಾಜಿ. ಪ್ರತಿನಿತ್ಯ ದೇವಸ್ಥಾನದೊಳಗಡೆನೆ ಅನ್ನದಾನ ಇರುತ್ತೆ. ಬಟ್ ನಾವ್ ಅವತ್ತು ದೇವಸ್ಥಾನದೊಳಗಡೆ ಊಟ ಮಾಡ್ಲಿಲ್ಲ, ಯಾಕಂದ್ರೆ ತುಂಬಾನೇ ಕ್ರೌಡ್ ಇರುತ್ತೆ. ಹೀಗಾಗಿ ಅಲ್ಲೇ ನಿಯರ್ ಬೈ ಇರೋ ಕಾಮತ್ ಹೋಟೆಲಲ್ಲಿ ಊಟ ಮಾಡ್ತಾ ಇದೀವಿ. ಇನ್ನು ಊಟ ಬಂದು ಮಹಾರಾಷ್ಟ್ರನ್ ಥಾಲಿನ ಟ್ರೈ ಮಾಡಿದ್ವಿ. ಆ್ಯಂಡ್ ನನಗೆ ಸೇವ್ ಟಮಾಟರ್ ಭಾಳ ಇಷ್ಟ ಆಯಿತು. ತುಂಬಾನೇ ಚೆನ್ನಾಗಿತ್ತು ಊಟ.
ಇಲ್ಲಿಗೆ ನಾನು ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then, take care.